ಹಳೆಗನ್ನಡ ಕಷ್ಟ ಅಂತ ಹೇಳ್ತಕ್ಕಂಥವ್ರು ಅಡಿಗರನ್ನು ಎಷ್ಟು ಮಟ್ಟಿಗೆ ಅರ್ಥ ಮಾಡ್ಕೊಳ್ತಾರೆ? ಅಡಿಗರ ಎಲ್ಲ ಪದ್ಯಗಳನ್ನು ಇವರು ಸುಲಭವಾಗಿ ಅರ್ಥೈಸಿ ಹೇಳ್ಬಿಡ್ತಾರ? ಬೇಂದ್ರೆ ಅವರ ನಾಲ್ಕು ತಂತಿಯ ಪದ್ಯಗಳನ್ನು ಇವರು ಅರ್ಥೈಸಿ ಬಿಡ್ತಾರ? ಇವರು ಬೇಂದ್ರೆ ಅವರ ಕವಿತೆಗಳಲ್ಲಿ ಅದು ಅಪ್ಪಟ ದೇಸಿ ಭಾಷೆಯಲ್ಲಿ ಇರ್ತಕ್ಕಂಥದ್ದು. ದೇಸಿ ಭಾಷೆಯಲ್ಲಿಯೂ ಕಾವ್ಯ ರಚನೆ ಮಾಡಿ ನಾನು ಗೆಲ್ಲಬಲ್ಲೆ ಅನ್ನುವ ಇದರಿಂದ ಹೊರಟವರು, ಆತ್ಮವಿಶ್ವಾಸದಿಂದ ಹೊರಟವರು ಬೇಂದ್ರೆ ಒಬ್ಬರೇ. ನಾನು ಏಳನೇ ಕ್ಲಾಸ್ನಲ್ಲಿದ್ದಾಗಲೇ ಮೊದಲನೇ ಪದ್ಯ ಬರೆದೆ, ನನ್ನ ಸುಮಾರು ಹನ್ನೊಂದನೇ ವಯಸ್ಸಿನಲ್ಲಿ.
ಬರವಣಿಗೆಗಳ ಬಗ್ಗೆ ಆಸಕ್ತಿ ಬಂದದ್ದು
ಆ ವಸ್ತು ಮತ್ತು ಅದನ್ನು ಕುರಿತಂಥ ನಮ್ಮ ಚಿಂತನೆ ಮತ್ತು ಪ್ರತಿಕ್ರಿಯೆಗಳೇ ತನ್ನ ಪ್ರಕಾರವನ್ನು ನಿರ್ಧರಿಸಿಕೊಳ್ಳುತ್ತೆ.
ನಿಮ್ಮ ಓದು ಹಳೆಗನ್ನಡದ ಕಡೆಗೆ ಹೊರಳಲಿಕ್ಕೆ,
ಹೊಸಗನ್ನಡ ಹಳೆಗನ್ನಡ ಅಥವಾ ಆ ಧರ್ಮದ ಕವಿ ಈ ಧರ್ಮದ ಕವಿ ಅಂತ ನೋಡ್ಲಿಕ್ಕೆ ಹೋಗುದು, ಒಂದೊಂದು ಬಗೆಯ ಕಾವ್ಯದಲ್ಲಿ ಒಂದೊಂದು ಸೌಂದರ್ಯ ಇರುತ್ತೆ. ಸಂಶೋಧನೆ ಮತ್ತು ವಿಮರ್ಶೆಗಳು ಮನುಷ್ಯನ ಸೃಜನಶೀಲತೆಯನ್ನು ಸ್ವಲ್ಪ ಕುಂಠಿತಗೊಳಿಸ್ಬಿಡುತ್ತೆ. ಅತ್ಯುತ್ತಮವಾದಂಥ ನವ್ಯ ಕವಿಗಳೇನಿದ್ದಾರೆ, ಕೆ ವಿ ತಿರುಮಲೇಶ್ ಆಗಲಿ ಅಥವಾ ಅಡಿಗರಾಗಲಿ, ಕಂಬಾರರಾಗಲಿ, ಅನಂತಮೂರ್ತಿ ಆಗಲಿ, ಲಂಕೇಶ್ ಆಗಲಿ, ಈ ಮಟ್ಟದ ಕವಿತೆಗಳನ್ನು ನಾನು ಬರೀಲೇ ಇಲ್ಲ ಅನಿಸುತ್ತೆ. ಪರಸಂಸ್ಕೃತಿ ಆದರೂ ಅಂಥದನ್ನು ಮೆಚ್ಚುವ ಗುಣ ನಮಗೆ ಬೇಕು. ಸಹೃದಯತೆ ಅಂದರೆ ಅದೇನೆ.
ಸೊ ಅಲ್ಲಿಗೆ ನಿಮ್ಮ ಓದು ನಿಮ್ಮ ಬರಹದ ಶತ್ರು ಅಂತ ಹೇಳ್ತಾ ಇದ್ದೀರಿ ನೀವು.
ನಮ್ಮಷ್ಟೇ ಚೆನ್ನಾಗಿರ್ತಕ್ಕಂಥ ಉದಾತ್ತವಾಗಿರ್ತಕ್ಕಂಥ ಸಂಸ್ಕೃತಿಗಳು ಬೇರೆ ಕಡೆನೂ ಇದ್ದಾವೆ. ಇವನ್ನ ನಾವು ನೋಡ್ಬೇಕು. ಆಮೇಲೆ ನನ್ನ ಧರ್ಮ ನನಗೆ ದೊಡ್ಡದು, ಬೇರೆಯವ್ರಿಗೆ ಅವ್ರ ಧರ್ಮ ದೊಡ್ಡದು. ಇದನ್ನು ನಾವು ಪರಸ್ಪರ ಒಪ್ಪಿಕೊಳ್ಳುವಂಥ ಮನೋಭಾವ ನಮಗೆ ಬೇಕು. ಅದಿಲ್ಲದೆ ಹೋದರೆ ನಾವು ರೆಸ್ಟ್ರಿಕ್ಟೆಡ್ ಮೆಂಟ್ಯಾಲಿಟಿ.